ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಬೀದರ್ ವತಿಯಿಂದ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ 50ನೇ ಜನ್ಮದಿನಾಚರಣೆ ಮಾಡಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಬೀದರ್ ವತಿಯಿಂದ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ 50ನೇ ಜನ್ಮದಿನಾಚರಣೆ ಅಂಗವಾಗಿ ಸಾಹಿತ್ಯ, ಸಾಂಸ್ಕೃತಿಕ, ಕನ್ನಡ ಹಾಡುಗಳ ಗಾಯನ ಹಾಗೂ ಸಮಾಜದಲ್ಲಿ ಅನೇಕ ರೀತಿಯಲ್ಲಿ ಸಾಧನೆ ಮಾಡಿದವರಿಗೆ ರಾಜ್ಯಮಟ್ಟದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಾಮಾಜಿಕ ಸೇವಾ ಗುರುತಿಸಿ ಅಕ್ಷ ವೆಲ್ಫೇರ್ ಸೊಸೈಟಿ ರಿಜಿಸ್ಟರ್ ಅಧ್ಯಕ್ಷರಾದ ಸುನೀತಾ ಆನಂದ್ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭ ಎಚ್ ಸುರೇಶ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆಯ ಕಾವಲು ಪಡೆ ಬೆಂಗಳೂರು, ಅವಿನಾಶ್ ಬುದೇರ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆಯ ಕಾವಲು ಪಡೆ ಬೀದರ್, ಅಮೃತರಾವ್ ಚಿಮಕೊಡೆ, ಹವಾ ಮಲ್ಲಿನಾಥ್ ಗುರುಗಳು, ಕಾರ್ಯಕರ್ತರು, ಶಾಲಾ ಕಾಲೇಜಿನ ಮಕ್ಕಳು ಸೇರಿದರು. ವರದಿಗಾರರು ಜಾನ್ಸನ್ ಉಜನಿ, ಬೀದರ್.
ಅಭಿಮಾನ ಇದೆ ಅಂತ ತಿಳ್ಕೊಂಡು ನಾವೊಂದು ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಬಳ್ಳಾರಿ, ವಿಜಯನಗರ ಜಿಲ್ಲೆ ಮತ್ತೆ ನಮ್ಮ ದಾವಣಗೆರೆ ಕೆಲವೊಂದು ಭಾಗಗಳಲ್ಲಿ ಏಕಕಾಲದಲ್ಲಿ ಹೋರಾಟವನ್ನು ಮಾಡ್ತೀವಿ. 2017ರಲ್ಲಿ ಏಪ್ರಿಲ್ 24ನೇ ತಾರೀಕು ಕೆಲವೊಂದು ಪ್ರಮುಖ ನಗರಗಳಲ್ಲಿ, ಪ್ರಮುಖ ವೃತ್ತಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜಯಂತಿ ಸರ್ಕಾರದ ಅಡಿಯಲ್ಲಿ ಘೋಷಣೆ ಆಗ್ಬೇಕು ಅಂತೇಳಿ ಹೋರಾಟವನ್ನು ಮಾಡ್ತೀವಿ. ಅವತ್ತು ಸಾಯಂಕಾಲ ಸಿದ್ದರಾಮಯ್ಯನವರು ಬ್ಯಾಂಕೆಟ್ ಹಾಲ್ನಲ್ಲಿ ಒಂದು ಸಣ್ಣ ಒಂದು ಕನ್ನಡದ ಕಾರ್ಯಕ್ರಮವನ್ನು ಮಾಡ್ತಾರೆ. ಅವತ್ತು ಸಾರಾ ಗೋವಿಂದರಿಗೆ ಪತ್ರವನ್ನು ಬರಿತೀವಿ. ಮೊಬೈಲ್ ಮೆಸೇಜ್ ಮುಖಾಂತರ ಸಾರಾ ಗೋವಿಂದರಿಗೆ ಅದು ಮುಟ್ಟುತ್ತೆ. ಇಲ್ಲ, ರಾಜ್ಕುಮಾರ್ ಜಯಂತಿ ಎಲ್ಲ ನಮ್ಮ ಸರ್ಕಾರದ ಅಡಿಯಲ್ಲಿ ಆಗ್ತಾ ಇದೆಯಲ್ಲ ಅಂತ ಸಿದ್ದರಾಮಯ್ಯನವರು ಕೇಳ್ತಾರೆ. ಇಲ್ಲ ಆಗಿಲ್ಲ, ಅಭಿಮಾನಿಗಳ ಸಂಘ, ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ವಿ ಅಂತ ಅಂದಾಗ ಏಕಕಾಲದಲ್ಲಿ ಘೋಷಣೆಯನ್ನ ಮಾಡ್ತಾರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವತ್ತಿನ ಕಾಲದಲ್ಲಿ 2017ರಲ್ಲಿ. ಇವತ್ತಿಂದ ಏಪ್ರಿಲ್ 24ನೇ ತಾರೀಕಿಗೆ ಘೋಷಣೆ ಆಗಿದ್ದದು. ಇವತ್ತು ಏಪ್ರಿಲ್ 24ನೇ ತಾರೀಕು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಜಯಂತಿಯನ್ನ ಈ ಕ್ಷಣದಿಂದ, ಇವತ್ತಿಂದ ಬರೋ ವರ್ಷ ಏಪ್ರಿಲ್ 24ನೇ ತಾರೀಕು ಇಡೀ ಕರ್ನಾಟಕದ ಎಲ್ಲ ತಾಲೂಕು ಕೇಂದ್ರ, ಜಿಲ್ಲಾಡಳಿತ, ಎಲ್ಲಾ ಕಚೇರಿಗಳಲ್ಲಿ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಕಚೇರಿಗಳ ಅವರ ಅಧ್ಯಕ್ಷತೆಯಲ್ಲಿ, ಅವರ ಮುಖಂಡತ್ವದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜಯಂತಿ ಏಪ್ರಿಲ್ 24ನೇ ತಾರೀಕು ಸರ್ಕಾರದ ಅಡಿಯಲ್ಲಿ ಆಗ್ಬೇಕು ಅಂತೇಳಿ ಏನಾದ್ರು ಘೋಷಣೆ ಮಾಡಿದ್ರೆ ಅದು ರಾಜ್ಕುಮಾರ್ ಅಭಿಮಾನಿಗಳ ಸಂಘದವರು ಈಗಾಗಲೇ ತೀರ್ಮಾನ ಆಗಿದೆ, ರೂಢಿಯಲ್ಲಿದೆ. ಬಹುಶಃ ಬೀದರ್ನಲ್ಲಿ ಏನಾದರೂ ಏಪ್ರಿಲ್ 24ನೇ ತಾರೀಕು ಜಿಲ್ಲಾಡಳಿತ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತ ಎಲ್ಲ ಕನ್ನಡಪರ ಸಂಘಟನೆಗಳ ಪ್ರಶ್ನೆ ಮಾಡಿ ವಾರ್ತಾ ಇಲಾಖೆಯವರಿಗೆ ಕೊಟ್ಟಿದ್ದಾರೆ ಅದನ್ನ, ಕನ್ನಡ ಸಂಸ್ಕೃತಿ ಇಲಾಖೆಯವರಿಗೆ ಕೊಟ್ಟಿಲ್ಲ. ಯಾಕಂದ್ರೆ ಇದು ಚಿತ್ರರಂಗದಿಂದ ಅವರು ಬಂದಿರೋದ್ರಿಂದ ವಾರ್ತಾ ಇಲಾಖೆಯವರಿಗೆ ನೀವು ಕೇಳಿ, ಇಲ್ಲಿರ್ತಕ್ಕಂಥ ವಾರ್ತಾ ಇಲಾಖೆಯವರಿಗೆ ಸಹ ಉಪನಿರ್ದೇಶಕರೇನಿದ್ದಾರೆ, ಎಲ್ಲ ಕನ್ನಡಪರ ಸಂಘಟನೆಗಳು, ಅವಿನಾಶ್, ನಮ್ಮ ಶಿವರಾಮೇಗೌಡರು ಬಣದವರು, ನಮ್ಮೆಲ್ಲ ಪ್ರವೀಣ್ ಶೆಟ್ಟಿ ಬಣ, ನಮ್ಮ ಕನ್ನಡಪರ ಸಂಘಟನೆ ಎಲ್ಲ ಪ್ರಶ್ನೆ ಮಾಡಿ ಏಪ್ರಿಲ್ 24ನೇ ತಾರೀಕು ಡಾಕ್ಟರ್ ರಾಜ್ಕುಮಾರ್ ಜಯಂತಿ ಜಿಲ್ಲಾಡಳಿತ ಅಡಿಯಲ್ಲಿ ಎಲ್ಲಾ ಜಿಲ್ಲೆಯಲ್ಲೂ ಮಾಡ್ತಾ ಇದ್ದಾರೆ, ಬೀದರ್ನಲ್ಲಿ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಖಂಡಿತ ಮಾಡಿಲ್ಲ ಅಂದ್ರೆ ಏಪ್ರಿಲ್ 24ನೇ ತಾರೀಕು ಅದೇ ಜಿಲ್ಲಾಧಿಕಾರಿಗಳು ಡಾಕ್ಟರ್ ರಾಜ್ಕುಮಾರ್ ಜಯಂತಿಯ ಪೂಜೆಯನ್ನ ಮಾಡ್ತಾರೆ.